Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.
ನವೆಂಬರ್ ಡಿಸೈಡ್ ಮಾಡೋಣ. ಏಯ್, ಯಾವ ನನಗೆ ಕೆಲಸ ಕೊಟ್ಟರು? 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 ಅಲ್ಲ ಕಣಯ್ಯ, ಸಿ ಎಂ ನ ಬಿಸಿಲಲ್ಲಿ ಹಿಂಗ್ ನಿಲ್ಸಿದ್ಯಲ್ಲ, ಮುಂದೆ ಎತ್ಕೊಂಡೋಗಿ ಹಾಕಿ ಜನನೂ ನೆರಳಲ್ಲಿರ್ಬೇಕು, ಸಿ ಎಂ ನೆರಳಲ್ಲಿರ್ಬೇಕು. ಯಾಕೆ ಬಿಸಿಲಲ್ಲಿ ನಿಲ್ಸಿದ್ಯಾ ನೀನು?
ಇಲ್ಲ, ಪೊಲೀಸರು.
ಏನ್ ಪೊಲೀಸ್ ಅವರು, ನಿನ್ ಕೆಲಸ ಅದು? ಪಬ್ಲಿಕ್ ಅಲ್ಲಿ ಆಯ್ತು, ಜನಕ್ಕೆ ಒಂದು ಒಂದು ನೆರಳು ಮಾಡ್ಬೇಕು, ಸಿ ಎಮ್ಗೂ ನೆರಳು ಮಾಡ್ಬೇಕು. ಹಂಗ್ ನಿಂತ್ಕೊಂಡ್ರೆ ಈ ಬಿಸಿಲಲ್ಲಿ ಹೆಂಗಾಗ್ತದೆ? ಇವೆಲ್ಲ ತಿಳ್ಕೊಬೇಕು ನೀವೆಲ್ಲ. ಕೆಲಸ ಕಲಿಯೋದೆಲ್ಲ ನೀವೆಲ್ಲ ಹೆಂಗೆ? ನೀವು ಒಂದ್ ಐದು ಅಡಿ ಮುಂದಕ್ಕೆ ಹಾಕಿದ್ರೆ ಸಿ ಎಂ ನೆರಳಲ್ಲಿ ಇರ್ಕೊಂಡು ಜನ ಮಾಡೋ ಮಾಡೋರು. ಏ ಕುಡಿಲಿ, ಹೋಗ್ಬೇಕಾದ್ರೆ ಫೈಲ್ ಕೊಡು. ಯಾವನಾರಲ್ಲಿ, ಪೊಲೀಸರಲ್ಲಿ, ತಿಮ್ಮಪ್ಪ ಅಲ್ಲಿ, ಶಿವಕುಮಾರ್ ಅಲ್ಲಿ, ಇನ್ನೊಬ್ಬ ಅಲ್ಲಿ ಒಂದು ಒಂದು ಗೈಡ್ ಲೈನ್ ಫಿಕ್ಸ್ ಮಾಡಬೇಕು. ಪಬ್ಲಿಕ್ ಸಿ ಎಂ ರಿಸೀವ್ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡಬೇಕು, ಜನಕ್ಕೂ ಕೂತ್ಕೊಳ್ಳೋಕ್ಕಾಗ್ಬೇಕು. ಬಿಸಿಲಲ್ಲಿ ಅವ್ರು ಜನನೂ ಕೂತ್ಕೋಬಾರ್ದು, ಸಿ ಎಂ ನಿಂತ್ಕೋಬಾರ್ದು, ಮಿನಿಸ್ಟ್ರು ನಿಂತ್ಕೋಬಾರ್ದು. ಆ ರೀತಿ ಮಾಡ್ಬೇಕು ನೀನು. ಒಂದು ಒಂದು ಇದನ್ನ ಹಾಕು, ಒಂದ್ ಚಾರ್ಟ್ ಮಾಡು, ಒಂದ್ ಲೇಔಟ್ ಮಾಡು, ಲೇಔಟ್ ಪ್ರಕಾರ ಬಿಡು ನೀನು.
ಚಾರ್ಟ್ ಮಾಡ್ತೀವಿ, ಗೊತ್ತಾಯ್ತು. ಲೇಔಟ್ ಮಾಡ್ಕೊಂಡು ಲೇಔಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಸ್ತೀವಿ.
ಹಾ,
ಕಾರ್ಮಿಕ ಸರ್, ಗಾರ್ಡನ್ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡಕತ್ತೀವಿ ಸರ್. ತೊಂದರೆ ಒಂದೊಂದು
ಆಮೇಲೆ ಇದನ್ನ ಪೇಪರ್ ಕೊಡಿಲ್ಲ ನಿಮಿಷ. ಈ ಡ್ಯಾಮ್ ಕೆಳಗಡೆ ಡ್ಯಾಮ್ ಐನೂರು ಮೀಟ್ರಿಗೆ ಏನೇನಿದೆ ಅಂತ ಲೆಕ್ಕ ಹಾಕು. ಏನೇನಿದೆ ಅಂತ ಒಂದು ರಿಂಗ್ ಹಾಕು, ಒಂದ್ ಮಾಡ್ಬಿಟ್ಟು ಟನಲ್ ಹಾಕಿ ಅದನ್ನ ಡ್ಯಾಮ್ ಸೇಫ್ಟಿ ಇದೆ ಬಂದಿದೆ ಮಾಡ್ಬಿಟ್ಟು ಹಾ ಏನೇನಿದೆ ಅಂತ ಹಾಕ್ಬಿಟ್ಟು ಒಂದು ರೆಡಿ ಮಾಡಿ ಕಳ್ಸ್ಕೊಡು.
ಸರ್, ಹೋಗಿ ಬಂದಿದೆ, ಡ್ಯಾಮ್ ಸೇಫ್ಟಿ ಬಂದಿದೆ. ಲೇಔಟ್ ಮಾಡ್ಕೊಡ್ತೀವಿ ಸರ್. ನಮ್ಮ ಕಾರ್ಮಿಕರು ಸರ್, ಇಪ್ಪತ್ತು ವರ್ಷದಿಂದ ಕೊಟ್ಟಿದ್ದೀವಿ ಸರ್.
ಕೊಟ್ಟಿದ್ದೀವಿ ನಡಿ.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.